ಕಲಬುರಗಿ ನಗರದ ಎನ್ವಿ ಮೈದಾನದಲ್ಲಿ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಫಲಾನುಭವಿಗಳ ಸಮಾವೇಶ ಅದ್ದೂರಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಎಐಸಿಸಿ ಅಧ್ಯಕ್ಷ ಡಾಕ್ಟರ್ ಮಲ್ಲಿಕಾರ್ಜುನ ಖರ್ಗೆ, ಈ ಹಿಂದೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ನೀಡಿದ ಭರವಸೆಯನ್ನ ಅಚ್ಚುಕಟ್ಟಾಗಿ ಈಡೇರಿಸಿದೆ. ಗೃಹಲಕ್ಷ್ಮಿ ಯೋಜನೆಯಿಂದ ಐದು ಲಕ್ಷ ಒಂಬೈನೂರು ಜನರಿಗೆ ಅನುಕೂಲವಾಗಿದೆ. ಗೃಹ ಜ್ಯೋತಿ ಯೋಜನೆಯಿಂದ ಸುಮಾರು ಐದು ಲಕ್ಷ ಜನರಿಗೆ ಅನುಕೂಲವಾಗಿದೆ. ಅನ್ನಭಾಗ್ಯ ಯೋಜನೆಯಿಂದ ನಾಲ್ಕು ಲಕ್ಷ ಜನರಿಗೆ ಅನುಕೂಲವಾಗಿದೆ. ಶಕ್ತಿ ಯೋಜನೆಯಿಂದ ಸುಮಾರು ಎರಡು ಲಕ್ಷ ಜನರಿಗೆ ಅನುಕೂಲವಾಗಿದೆ. ನುಡಿದಂತೆ ನಡೆದ ಸರ್ಕಾರ ಎಂದರೆ ಕಾಂಗ್ರೆಸ್ ಸರ್ಕಾರ. ಹೇಳಿದ್ದನ್ನೆಲ್ಲ ಮಾಡಿ ತೋರಿಸುವುದು ಸುಲಭದ ಮಾತಲ್ಲ, ಅದನ್ನು ನಮ್ಮ ಸರ್ಕಾರ ಮಾಡಿದೆ. ದೇಶದ ಪ್ರಧಾನಮಂತ್ರಿಗಳು ಚುನಾವಣೆ ಪೂರ್ವದಲ್ಲಿ ಹೇಳುವುದೊಂದು, ಗೆದ್ದ ಮೇಲೆ ಮಾತಿಗೆ ನಡೆದುಕೊಳ್ಳದೆ ಇರುವುದು. ಪ್ರಧಾನಿಗಳು ಪದೇ ಪದೇ ಕಲಬುರಗಿ ಬರುವುದಕ್ಕೆ ಸ್ವಾಗತವಿದೆ. ಆದರೆ ಬಂದ ಮೇಲೆ ಕಲಬುರಗಿ ಭಾಗಕ್ಕೆ ಏನಾದರೂ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕು. ಇಲ್ಲಿಯ ಬಿಜೆಪಿ ಮುಖಂಡರು ಅವರನ್ನ ಕೇಳಬೇಕು ಎಂದರು. ದೆಹಲಿಯಲ್ಲಿ ರೈತರು ಪ್ರತಿಭಟನೆ ಮಾಡದಿರಲು ಮುಳ್ಳಿನ ಹಾಸಿಗೆ ಹಾಕಿದ್ದಾರೆ, ಗೋಡೆಗಳನ್ನು ನಿರ್ಮಿಸಿದ್ದಾರೆ. ಈ ದೇಶದಲ್ಲಿ ಪ್ರತಿಭಟನೆ ಮಾಡುವ ಅಧಿಕಾರ ತಡೆಯೋದಕ್ಕೆ ಇವರ್ಯಾರು ಎಂದು ಗುಡುಗಿದರು.
ಹಿಂಗೆ ಗೃಹಲಕ್ಷ್ಮಿ ತಾಯಿ ಹೆಣ್ಣು ಕುಟುಂಬದ ಕಣ್ಣು. ಈ ಗಂಡಸರ ಮೇಲೆ ನಮ್ಮ ನಂಬಿಕೆ ಇಲ್ಲ, ನಿಮ್ಮ ಮೇಲೆ ನಮ್ಮ ನಂಬಿಕೆ. ಇವ್ರು ಏನಾದ್ರು ದುಡ್ಡು ಕೊಟ್ರೆ ಯಾವ್ದಾದ್ರು ಬಾರು ವೈನ್ ಶಾಪ್ ಕೊಟ್ಟೋಗ್ತಾರೆ ಅಂದ್ಬಿಟ್ಟು ನಿಮ್ಮನ್ನ ನಂಬಿ ನಿಮ್ಮ ಅಕೌಂಟ್ಗೆ ನೇರವಾಗಿ ಎರಡ್ ಸಾವಿರ ರೂಪಾಯಿ ಹಾಕ್ಬೇಕು ಅಂತೇಳಿ ಯಾರು ಲಂಚ ಕೊಡಂಗಿಲ್ಲ. ನಿಮ್ಮ ಅಕೌಂಟ್ಗೆ ದುಡ್ಡು ಬರ್ತಾ ಇದೆಯಲ್ಲ, ದಯವಿಟ್ಟು ಕೈ ಎತ್ತಿ. ಹಾ, ಹೆಣ್ಣು ಮಕ್ಕಳೆಲ್ಲ ಕೈ ಎತ್ತಾ ಇದ್ದಾರೆ. ಮನೆಗೆ, ನೆಂಟರ ಮನೆಗೆ, ದೇವಸ್ಥಾನಕ್ಕೆ, ಯಾವುದೇ ದೇವಸ್ಥಾನಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಹೋಗಿ ಉಚಿತವಾಗಿ ಪ್ರಯಾಣ ಮಾಡ್ತಾ ಇದ್ದೀವಿ. ಇಂಥ ಸರ್ಕಾರ ಕಳೆದ ಐವತ್ತು ವರ್ಷದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಇಂಥ ಕಷ್ಟಕಾಲದಲ್ಲಿ ಕೇಂದ್ರ ಸರ್ಕಾರ ನಮಗೆ ಸಹಕಾರ ಕೊಡದೇ ಹೋದ್ರು ಕೂಡ, ನಮ್ಮ ಪಾಲಿನ ಹಣ ಕೊಡದೇ ಹೋದ್ರು ಕೂಡ, ನಿಮ್ಮ ಬದುಕಿಗೋಸ್ಕರ ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಕೊಟ್ಟು ನಮ್ಗೆ ಮಾನಸಿಕವಾಗಿ ನಮ್ಗೆ ನುಡಿದಂತ ನಡೆದಿದ್ದೇವೆ. ನಿಮ್ಗೆ ಏನು ನಾವು ಮಾತು ಕೊಟ್ಟಿದ್ದೋ ಆ ಮಾತು ಪ್ರಕಾರ ನಡೆದಿದ್ದೇವೆ ಅಂತ ಹೇಳಿ ಇವತ್ತು ನಿಮ್ಮ ಮುಂದೆ ನಾನು ನಿಂತಿದ್ದೇನೆ. ಚುನಾವಣಾ ಮುಂಚಿತವಾಗಿ ಬಂದು ಒಂದು ಮಾತು ಹೇಳಿದ್ದೆ ಅನೇಕ ವೇದಿಕೆಗಳಲ್ಲಿ. ಏನ್ ಹೇಳಿದ್ದೆ ಅಂದ್ರೆ, ಕಮಲ ಕೆರೆಯಲ್ಲಿದ್ದರೆ ಚೆಂದ, ತೆನೆ ಹೊಲದಲ್ಲಿದ್ದರೆ ಚೆಂದ, ಈ ದಾನ ಧರ್ಮ ಮಾಡುವ ಕೈ ಅಧಿಕಾರದಲ್ಲಿದ್ರೆ ಮಾತ್ರ ಚೆಂದ ಅಂತ ಒಂದು ಮಾತು ಹೇಳಿದ್ದೆ. ಇವತ್ತು ನಮ್ಮ ಹೆಣ್ಮಗಳು ನಿರೂಪಣೆ ಮಾಡಿದ ಹೆಣ್ಮಗಳು ಹೇಳ್ತಾ ಇದ್ರು, ಐದು ಗ್ಯಾರಂಟಿ ಸೇರಿ ಈ ಕೈ ಗಟ್ಟಿಯಾಯಿತು. ಈ ಗಟ್ಟಿಯಾದ ಕೈಯನ್ನು ನೋಡಿ ಬಿಜೆಪಿಯವರು ದಳದವರು ತಕ್ಕೊಂಡು ಮುದ್ರದನ್ನು ಬಿಸಾಕ್ಬಿಟ್ಟು ಈಗ ಹೊರಟು ಹೋಗಿದ್ದಾರೆ.